ಗುರು ವಿಶ್ವಗುರು ಬಸವಣ್ಣನವರು. ಎಲ್ಲ ಎದ್ದು ನಿಂತ್ಕೊಬಿಡೋಣ, ಒಂದು ಐದು ನಿಮಿಷ ಎಲ್ಲ ಎದ್ದು ನಿಂತುಕೊಂಡು ಗೌರವವನ್ನು ಕೊಡೋಣ. ನಮ್ಮ ಧರ್ಮ ಗ್ರಂಥ ವಚನ ಸಾಹಿತ್ಯ, ನಮ್ಮ ಧರ್ಮ ಲಾಂಛನ ಇಷ್ಟಲಿಂಗ. ನಮ್ಮ ಧರ್ಮ ಕ್ಷೇತ್ರಗಳು ಯಾವ್ಯಾವುದು ಅಂದ್ರೆ ಬಸವನ ಬಾಗೇವಾಡಿ, ಬಸವ ಕಲ್ಯಾಣ ಮತ್ತು ಕೂಡಲ ಸಂಗಮ. ಬಸವನ ಬಾಗೇವಾಡಿ ಬಸವಣ್ಣನವರು ಹುಟ್ಟಿದಂತಹ ಸ್ಥಳ, ಬಸವನ ಬಾಗೇವಾಡಿ ಬಸವಣ್ಣನವರ ಕರ್ಮಕ್ಷೇತ್ರ, ಕೂಡಲ ಸಂಗಮ ಬಸವಣ್ಣನವರ ಐಕ್ಯ ಕ್ಷೇತ್ರ. ಈ ಮೂರು ಸ್ಥಳಗಳನ್ನ ನೋಡಿದ್ರೆ ಮಾತ್ರ ನಾವು ಲಿಂಗಾಯತರಾದದ್ದು ಸಾರ್ಥಕ ಆಗುತ್ತೆ. ನಾವು ಜೀವ ಇರೋವರೆಗೆ ನಾವು ಆ ಕ್ಷೇತ್ರಗಳನ್ನ ವರ್ಷಕ್ಕೊಂದ್ಸಲ ಹೋಗ್ಲೇಬೇಕು. ಆದ್ರೂ ಆ ಒಂದು ಎರಡು ವರ್ಷ ಮೂರು ವರ್ಷಕ್ಕೆ ಈ ಕ್ಷೇತ್ರಗಳನ್ನ ದರ್ಶನವನ್ನ ಮಾಡೋಣ. ನಮ್ಮ ಧರ್ಮ ಧ್ವಜ ಯಾವುದು ಅಂದ್ರೆ ಷಟ್ಕೋನ ಇಷ್ಟಲಿಂಗ ಸಹಿತ ಬಸವ ಧ್ವಜ. ಅಂದ್ರೆ ಇವತ್ತು ನಾವು ಅದನ್ನ ಆರೋಹಣವನ್ನ ಮಾಡಿದ್ದೇವೆ. ಮತ್ತೆ ಧರ್ಮದ ಧ್ಯೇಯ ಯಾವುದು ಅಂದ್ರೆ ಶರಣ ಸಮಾಜ ನಿರ್ಮಾಣ, ಕಲ್ಯಾಣ ಸಮಾಜ ನಿರ್ಮಾಣ, ಕಲ್ಯಾಣ ರಾಜ್ಯ ನಿರ್ಮಾಣ ಆಗಿರುತ್ತೆ. ಈಗ ಒಂದು ಧ್ವಜಗೀತೆಯನ್ನ, ನಮ್ಮ ಧರ್ಮಗೀತೆಯಲ್ಲ, ನಮ್ಮ ಲಿಂಗಾಯತ ಧರ್ಮದ ಗೀತೆ, ಇದನ್ನ ಪ್ರತಿಯೊಬ್ಬರು ಕೂಡ ಹಾಡಿದ್ರೆ ನಮ್ಮ ಮನದ ಮಲಿನ ಏನಾಗುತ್ತೆ ಹೋಗುತ್ತೆ. ದಯಮಾಡಿ ನನ್ನ ಜೊತೆ ಧ್ವನಿಗೂಡಿಸಿ ಅಮ್ಮ. ಏ ಶರಣ ಬಂಧುಗಳೇ, ಬಸವ ಧ್ವಜವು ಹಾರುತ್ತಿದೆ, ಶಾಂತಿ ಧ್ವನಿ ಮೊಳಗುತ್ತಿದೆ. ಬನ್ನಿ ಬನ್ನಿ ಬನ್ನಿರೆಲ್ಲ, ಭೇದ ಭಾವ ತೊಡೆದೀಗ. ಹೇ ಶರಣ ಬಂಧುಗಳೇ, ಜಾತೀಯತೆಯ ತಿಮಿರ ತೊಡೆದು ಧಾರ್ಮಿಕತೆಯ ತತ್ವ ಹಿಡಿದು ಬಸವ ಪತಾಕೆಯ ತತ್ವದೊಡನೆ ಮೆರೆಸುತ್ತ ಧರ್ಮವೆಮದು ಸದ್ಧರ್ಮ, ಧರ್ಮವೆಮದು ಮಾನವ ಧರ್ಮ, ಧರ್ಮವೆಮದು ರಾಷ್ಟ್ರ ಧರ್ಮ, ಧರ್ಮವೆಮದು ವಿಶ್ವ ಧರ್ಮ. ಹೇ ಶರಣ ಬಂಧುಗಳೇ, ಬಸವ ಧ್ವಜವು ಹಾರುತ್ತಿದೆ, ಶಾಂತಿ ಧ್ವನಿ ಮೊಳಗುತ್ತಿದೆ. ಬನ್ನಿ ಬನ್ನಿ ಬನ್ನಿರೆಲ್ಲ, ಭೇದ ಭಾವ ತೊಡೆದೀಗ. ಬಸವಾದಿ ಪ್ರಮಥರ ದಿವ್ಯ ಪರಂಪರೆಯವರು ಮನುಕುಲದ ಸ್ವಾತಂತ್ರ್ಯಕ್ಕೆ ದುಡಿವೆವೆಂಬ ಛಲದವರು, ಎಮ್ಮ ಬಾಳ ಕಣಕಣವು ಬಸವ ಪಾದ ಕರ್ಪಣ, ಎಮ್ಮ ಚೆನ್ನ ತನು ಮನವು ನಾಡಗುಡಿಗೆ ತರ್ಪಣ. ಹೇ ಶರಣ ಬಂಧುಗಳೇ, ಬಸವ ಧ್ವಜವು ಹಾರುತ್ತಿದೆ, ಶಾಂತಿ ಧ್ವನಿ ಮೊಳಗುತ್ತಿದೆ. ಬನ್ನಿ ಬನ್ನಿ ಬನ್ನಿರೆಲ್ಲ, ಭೇದ ಭಾವ ತೊಡೆದೀಗ, ಜಾತಿ ಮತ ಪಂಥಗಳ ಕೀಳು ಭಾವ ಅಳಿಸುವ, ಭಿನ್ನ ಭೇದ ಮರೆತು ಬಾಳುವ, ಪ್ರೇಮ ಭಾವ ಬೆಳೆಸುವ, ಶಾಂತಿ ಸ್ನೇಹ ಪ್ರೇಮ ಸಮತೆ ಅಂಗವಿಸಿ ಬಾಳುವ, ಬಸವ ಧರ್ಮ ಪ್ರಣತೆಯುರಿಗೆ ಬಾಳ ತೈಲ ಎರೆಯುವ. ಏ ಶರಣ ಬಂಧುಗಳೇ, ಬಸವ ಧ್ವಜವು ಹಾರುತ್ತಿದೆ, ಶಾಂತಿ ಧ್ವನಿ ಮೊಳಗುತ್ತಿದೆ. ಬನ್ನಿ ಬನ್ನಿ ಬನ್ನಿರೆಲ್ಲ,
ಬನ್ನಿ ಬನ್ನಿ ಬನ್ನಿರೆಲ್ಲ,
ಭೇದ ಭಾವ ತೊಡೆದೀಗ,
ಭೇದ ಭಾವ ತೊಡೆದೀಗ,
ಭೇದ ಭಾವ ತೊಡೆದೀಗ,
ಭೇದ ಭಾವ ತೊಡೆದೀಗ,
ಭೇದ ಭಾವ ತೊಡೆದೀಗ.
ಭೇದ ಭಾವ ತೊಡೆದೀಗ.
ಶರಣು ಶರಣಾರ್ಥಿಗಳು.
ಎಲ್ಲ ವೇದಿಕೆಯ ಗೌರವಾನ್ವಿತರು ಕಲಬುರ್ಗಿ ಮತ್ತು ಬಸವಣ್ಣನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ಮಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.